ಟಿವಿ ನೋಡುವಾಗ ಕಡಲೆ ತಿಂತಾ ಕೂತ್ರೆ ಉಂಟು, ಅಲ್ಲೇ ನಿದ್ದೆ ಬರ್ತದೆ ಮತ್ತೆ.
ಮನೆಯಲ್ಲಿ ಇಲ್ಲೇ ಹಾಗೆ ಅಮ್ಮನವರು, ಅಮ್ಮ ದೊಡ್ಡಮ್ಮ ಎಲ್ಲ
ಹೌದು ಹೌದು. ಮತ್ತೆ ಟಿವಿ ಬಂದ್ ಮಾಡಲಿಕ್ಕೆ ಮತ್ತೊಬ್ಬರು ಬರಬೇಕು.
ಅವರು. ಹೌದು, ಅವರಿಗೆ ಮಾತಾಡಬಾರದಂತೇಳಿ ಪನಿಷ್ಮೆಂಟ್ ಕೊಟ್ಟಿದೆ. ಒಂದು ಚೂರು ಮಾತಾಡ್ಲಿಕ್ಕಿಲ್ಲ, ಬರೀ ಕಣ್ಣ ಅದು ಕರಂಚಿಸ್ಲಿಕ್ಕಿಲ್ಲ ಕರಿಬೇವು.
ಹೌದು, ಅದು ಪಚ್ಚೆ ಕಲರ್ ಕಾಣಬೇಕು, ಒಳ್ಳೆಯದು.
ಹ್ಮ್ ಹ್ಮ್
ಅಂದರೆ ರೋಸ್ಟ್ ಆಗಬೇಕು ಮಾತ್ರ.
ಹೌದು,
ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ, ಮಾಡಲಿಕ್ಕೆ ಭಾರಿ ಸುಲಭ.
ಕಡಲೆ ಹಲ್ಲಿಲ್ಲದವರಿಗೆ.
ಹೌದು.
ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಅಂತ ಅಪ್ಪ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾರೆ. ನಮ್ಮದು ಒಳ್ಳೆ ಮಕ್ಕಳಿಗೆ ಮಾಡಿಕೊಡುವಂಥ ಒಂದು ಕುರುಕಲು ತಿಂಡಿ. ಇದು ಕೂಡ ಒಳ್ಳೆಯ ತಿನಿಸು ಅಂತ ಹೇಳ್ಬೋದು, ಸುಲಭದಲ್ಲಿ ಮಾಡ್ಬೋದು. ಎಂತ ಅಂತ ಹೇಳಿ.
ಹೌದು. ಅದು ನೆಲಕಡಲೆ, ಇದು ಮಸಾಲೆ ಕಡಲೆ ಮಾಡೋದು ನೆಲಕಡಲೆ ಬೀಜದಲ್ಲಿ, ಪ್ಲೈನ್ ಕಡಲೆ.
ಹಾ ಹಾ, ಅದು ಸಹ
ಹಾಗೆ ಎರಡು ಐಟಮ್ ಮಾಡಲಿಕ್ಕೆ ಉಂಟು. ನೀವು ನೋಡಿ, ನಾವು ಮಾಡಲಿಕ್ಕೆ ಅದಕ್ಕೆ ಬೇಕಾದ ಸಾಮಾನೆಲ್ಲ ಇಟ್ಟಿದ್ದೇವೆ ನಾವು.
ಆಯಿತು ಆಯ್ತು.
ಈಗ ರೆಡಿ ಮಾಡ್ತೇವೆ.
ಹ್ಮ್
ನೋಡಿ, ಈಗ ಬಣಲೆಗೆ ನೀರು ಹಾಕೋದು, ಎಣ್ಣೆ ಎಲ್ಲ ಸ್ವಲ್ಪ ನೀರು, ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ.
ಹ್ಮ್ ಎಣ್ಣೆ ನಿನ್ನೆ ಹಾಗೆ ಕಾದ ಬಿಸಿ ಮಾಡಿದ ಎಣ್ಣೆ ಸಹ ಹಾಕ್ಬೋದಲ್ಲ, ಅದು ಸಹ ಆಗ್ತದೆ. ಇದು ಕಾದ ಎಣ್ಣೆ ಉಂಟು, ಅದನ್ನೇ ಹಾಕ್ತಾ ಇದ್ದೇವೆ.
ನೋಡಿ, ಅದಕ್ಕೆ ಮೆಣಸಿನ ಪುಡಿ,
ಹ್ಮ್
ಘಾಟಿ ಮೆಣಸು ಒಳ್ಳೆಯದು.
ಹೌದು, ಇದು ಬಿಸಿಲಿಗೆ ಅಮ್ಮ ಇಲ್ಲಿ ಬ್ಯಾಡಗಿ ಮೆಣಸನ್ನು ಒಣಗಿಸಿ ಮತ್ತೆ ಮಿಲ್ಲಿಗೆ ಕೊಟ್ಟು ಪೌಡರ್ ಮಾಡಿ ಇಡುದು. ನಾವೆಲ್ಲರೂ ಹೀಗೆ ಮಾಡುದು. 4 ಸ್ಪೂನ್.
ನೋಡಿ, ಇಂಗಿನ ಹುಡಿ,
3 ಟೀ ಸ್ಪೂನ್, ಸಣ್ಣ ಸ್ಪೂನಲ್ಲಿ ಹಾಕಿದ್ದು 3 ಸ್ಪೂನ್ ಅಷ್ಟು.
ಅದಕ್ಕೆ ಬೇಕಾದಷ್ಟು ಉಪ್ಪು.
ರುಚಿಗೆ ತಕ್ಕ ಉಪ್ಪು. ಫುಡ್ ಕಲರ್ ಸಹ ಬೇಕಂದ್ರೆ ಅಂಗಡಿಯಲ್ಲೆಲ್ಲ ಫುಡ್ ಕಲರ್ ಹಾಕಿ ಸಿಗುದು ರೆಡ್.
ನಾವು ಹಾಕುವುದಿಲ್ಲ, ಅದು ಹಾಕ್ಲಿಕ್ಕೂ ಬಾರ್ದು.
ಹಾ, ನಾವು ಹಾಕುದಿಲ್ಲ. ಹೌದು, ಫುಡ್ ಕಲರ್ ಎಲ್ಲ ರೆಡ್ ಕಲರ್ ಮಾಡಿ ಕೊಡ್ತಾರೆ ಅಂಗಡಿಯಲ್ಲಿ ಸಿಗುದಕ್ಕೆಲ್ಲ.
ಅರಶಿನ ಪುಡಿ ಸ್ವಲ್ಪ. ನೋಡಿ, ಇದನ್ನು ಈಗ ಸರಿ ಕದಡಿಸಬೇಕು, ಹೀಗೆ ಈ ರೀತಿ ಮಿಕ್ಸ್ ಮಾಡಬೇಕು.
ಒಳ್ಳೆ ಮಿಕ್ಸ್ ಮಾಡ್ಕೊಳ್ಬೇಕು. ಬ್ಯಾಡಗಿ ಮೆಣಸನ್ನೇ ಪೌಡರ್ ಮಾಡಿಟ್ರೆ ಕಲರಿದ್ದು ಪುಡಿ ಹಾಕುವ ಅವಶ್ಯಕತೆ ಇರುವುದಿಲ್ಲ.
ಕಲರ್ ಹಾಕಲೇಬಾರ್ದಂತ ಉಂಟು, ಒಳ್ಳೆಯದಲ್ಲ.
ಹೌದು.
ಈಗ ಕಡಲೆ ಹಿಟ್ಟು,
ಮಕ್ಕಳಿಗೆಲ್ಲ ಒಂದು ಬೌಲಷ್ಟು.
ಹೌದು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಳ್ಳೆಯದು, ತೆಳ್ಳಗೆ ಮಾಡಬಾರ್ದು.
ನೋಡಿ, ಈ ರೀತಿ ಕಲಸಬೇಕು.
ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು.
ಹೌದು.
ಈಗ 1 ಕೆಜಿಯ ನೆಲಗಡಲೆಯನ್ನು ತಗೊಂಡಿದ್ದೇವೆ. ಇದರಲ್ಲಿ ಅರ್ಧ ಮಸಾಲೆ ಕಡಲೆ ಮಾಡುದು, ಅರ್ಧ ಪ್ಲೇನ್ ಕಡಲೆ ಮಾಡ್ತೇವೆ.
ನೋಡಿ, ಇದರಲ್ಲಿ ಅರ್ಧ ವಾಸಿ ಕಡಲೆ ಹಾಕ್ತೇನೆ ನಾನು. ಅರ್ಧ ವಾಸಿ ಪ್ಲೇನ್ ಕಡಲೆ ಮಾಡಲಿಕ್ಕೆ.
ಹಿಟ್ಟನ್ನು ಮತ್ತೆ ಕಡಲೆಯನ್ನು ಚಂದ ಮಿಕ್ಸ್ ಮಾಡ್ಕೊಳ್ಳುದು.
ನೋಡಿ, ನಿನ್ನೆ ತುಕ್ಕಡಿ ಮಾಡಿದ ಎಣ್ಣೆಯನ್ನು ಇವತ್ತು ಪುನಃ ಅದರಲ್ಲಿ ಕಡಲೆ ಮಾಡುದು.
ಹೌದು.
ನೋಡಿ, ಈ ತರ.
ಜಾರದಲ್ಲಿ ತೆಗೆದೇ ಹಾಕುದಲ್ವಾ?
ಜಾರದಲ್ಲೆಲ್ಲ ಕೈಯಲ್ಲಿ ಸಾಕ್ಬೋದು. ನೋಡಿ, ಈ ರೀತಿ ಆಯಿತು ನೋಡಿ.
ನೋಡಿ, ಮಸಾಲೆ ಕಡಲೆ ರೆಡಿಯಾಗಿದೆ. ಕಲರ್ ಹೀಗೆ ಒರಿಜಿನಲ್ ಕಲರ್ ಬಂದಿದೆ. ಇವತ್ತು ಬಾರಿ ಚಿಲ್ಡ್ ವೆದರ್ ಉಂಟು. ಈಗ ಒಂದು ಜೋರು ಮಳೆ ಬಂದು ಹೋದದ್ದು. ಮಳೆಯೊಟ್ಟಿಗೆ ಇಲ್ಲಿ ಕಡಲೆ ತಿನ್ಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ಮತ್ತಗಲ್ಲಿ.
ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಮ್ಮೆಲೆ ಹಾಕಿದ್ರೆ ಉಂಟಲ್ಲ, ನೊರೆ ಬರ್ತದೆ ಮೇಲೆ.
ಉಕ್ಕಿ ಉಕ್ಕಿ ಬರ್ತದಾಗ.
ಉಕ್ಕಿ ಬರ್ತದೆ.
ಫ್ರೆಂಡ್ಸ್, ಅಪ್ಪ ಈ ರೀತಿ ಕಡಲೆ ಕಾಯಿಸ್ಬೇಕಾದ್ರೆ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗುತ್ತೆ. ನಾನು ಸಾಧಾರಣ ಒಂದು 8ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಭೋಜರಾಜ ಪೂವಣೆ ಅಂತ ಅವರ ಮನೇಲಿ ನಾವು ಬಾಡಿಗೆ ಇದ್ವಿ. ಹಾಗೆ ಆ ಮನೆ ಪಕ್ಕನೇ ಒಂದು ಪೆಟ್ಟಿ ಶಾಪ್ ಇತ್ತು. ಹಾಗೆ ಅಲ್ಲಿ ಅಪ್ಪ ಅಂಗಡಿ ಕೂಡ ಮಾಡಿದರು. ಈ ರೀತಿ ಕಡಲೆ ಚಿಪ್ಸ್, ಬಿಸ್ಕುಟ್ ರೊಟ್ಟಿ, ಅತ್ರಾಸ ಅಂತೆಲ್ಲ ತುಂಬ ವೆರೈಟೀಸ್ ಮಾಡ್ತಿದ್ರು. ಬಾಳೆಕಾಯಿ ಚಿಪ್ಸ್ ಎಲ್ಲ ತುಂಬ ಮಾಡ್ತಿದ್ದದಾಗ ಅಪ್ಪ, ಮಿಕ್ಸರ್, ಸೇಮೆ ಹೀಗೆಲ್ಲ. ಹಾಗೆ ಅದನ್ನು ಕೆಜಿ ಕೆಜಿ ಮಾಡಿರ್ತಿದ್ರು. ಕೆಲವು ಹೋಟೆಲ್ನವರು ಬಂದು ತಗೊಂಡು ಹೋಗ್ತಿದ್ರು. ಅದೇ ರೀತಿ ಕೆಲವರು ಮನೆಗೋಸ್ಕರ ಕೂಡ ಹೀಗೆ ಪ್ಯೂರ್ ಆದ ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿ ಕೊಡ್ತಿದ್ರಪ್ಪ, ಆರ್ಡರ್ ಕೊಡ್ತಿದ್ರು ತುಂಬ ಮಂದಿ. ಹಾಗೆ ನನಗಂತೂ ಕ್ಲಾಸಿಗೆ ಹೋಗಬೇಕಾದ್ರೆ, ನಾನು 8th 9th ಇರಬೇಕಾದ್ರೆ ನನ್ನ ಕ್ಲಾಸಲ್ಲಿ ಕೆಲವು ಬಾಯ್ಸ್ ಎಲ್ಲ ನನಗೆ ತಮಾಷೆ ಮಾಡೋದಿತ್ತು. ರೋಡಲ್ಲೆಲ್ಲ ನಿಂತ್ಕೊಂಡು ಸೀನಿಯರ್ಸು ತಮಾಷೆ ಮಾಡೋದಿತ್ತು, ಕಡಲೆ, ರವೆ ಲಾಡು, ಬನ್ಸ್, ಚಿಪ್ಸ್ ಬರೋದುಂಡು ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಬಟ್ ಅವರಿಗೆಲ್ಲರಿಗೂ ಕೂಡ ವಾರ್ನ್ ಮಾಡಿದಾಗೆ ನಾನು ರೌಡಿಯಾಗಿ ಬೈದು ಬರ್ತಿದ್ದೆ. ಮಸಾಲೆ ಕಡಲೆ ಹಾಗೆ ಎಂತೆಲ್ಲ ಹೆಸರಿಂದೆಲ್ಲ ಕರಿತಿದ್ರು. ಬಟ್ ತುಂಬ ಬೇಜಾರಾಗ್ತಿತ್ತು ಚಿಕ್ಕದಿರಬೇಕಾದ್ರೆ, ನನ್ನಪ್ಪ ಯಾಕೆ ಅಡುಗೆ ಕೆಲಸ ಮಾಡ್ತಾರೆ, ಬೇರೆ ಏನಾದರೂ ಮಾಡ್ಬೋದಿತ್ತಲ್ವ ಇವರು ಅಂತ ಕೆಲವೊಮ್ಮೆ ಮನಸ್ಸಿಗೆ ಅನಿಸಿದ್ದು ಉಂಟು. ಬಟ್ ಇವಾಗ ನನಗೆ ಅಪ್ಪ ಈ ರೀತಿ ಕೆಲಸ ಮಾಡೋದು ನಿಜವಾಗ್ಲೂ ಮನಸ್ಸಿಗೆ ತುಂಬ ಖುಷಿ ಇದೆ. ನನ್ನ ಅಪ್ಪ ನನ್ನ ಹೆಮ್ಮೆ.
ಈಗ ಅದಕ್ಕೆ ಕರಿಬೇವು ಹಾಕ್ಲಿಕ್ಕೆ ಉಂಟು. ಎಣ್ಣೆಯಲ್ಲಿ ಹುರಿದು ಹಾಕಬೇಕು, ಅದೊಂದು ಟೇಸ್ಟ್.
ಹೌದು. ಫ್ರೆಂಡ್ಸ್, ಈಗ ಅಪ್ಪ ಇಲ್ಲಿ ಕರಿಬೇವನ್ನು ಕೂಡ ಫ್ರೈ ಮಾಡಿದ್ರು, ಹಾಗೆ ಕಡಲೆಗೆ ಮಿಕ್ಸ್ ಮಾಡಿಟ್ಟಿದ್ದಾರೆ. ನೋಡಿ, ಫಸ್ಟ್ ಕ್ಲಾಸ್ ಆದ ಮಸಾಲೆ ಕಡಲೆ ರೆಡಿಯಾಗಿದೆ. ನೀವು ಕೂಡ ಇದೇ ಥರ ಮಾಡಿ, ನಿಜವಾಗಿ ಭಯಂಕರ ಭಾರಿ ಸುಲಭ ಇದು ಮಾತ್ರ.
ತಿನ್ಲಿಕ್ಕೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ.
ಎಂತ?
ಗಟ್ಟಿ ಇರ್ತದೆ, ತಿನ್ಲಿಕ್ಕೆ ಸ್ವಲ್ಪ ಕಷ್ಟ, ಮಾಡ್ಲಿಕ್ಕೆ ಭಾರಿ ಸುಲಭ.
ಕಡಲೆ ಹಲ್ಲಿಲ್ಲದವರಿಗೆ.
ಹೌದು. ನೋಡಿ, ಈಗ ಆಯಿಲ್ ಕಡಲೆ, ಮಸಾಲೆ ಕಡಲೆ ಆಯ್ತು. ಈಗ ಅರ್ಧ ಕಿಲೋ ಪ್ಲೈನ್ ಕಡಲೆ ಮಾಡ್ತಾ ಇದ್ದೇವೆ ನಾವು.
ಪ್ಲೈನ್ ಕಡಲೆ. ಮಳೆ ಬರ್ತಾ ಉಂಟು, ಬರ್ತದೆ ಈಗ. ಎಣ್ಣೆ ಸರಿ ಬಿಸಿಯಾದ ಮೇಲೆ ಹೀಗೆ ಹಾಕ್ಬೇಕು ಅಲ್ಲ, ಹೇಳ್ಬೇಕಲ್ಲ.
ಹೌದು.
ಮತ್ತೆ ತಣ್ಣಗೆ ಎಣ್ಣೆ ಖಾಲಿ ಬಣಲೆಯಲ್ಲಿ ಹಾಕಿದ್ರೆ
ತೊಂದರೆ ಇಲ್ಲ. ನೋಡಿ, ಎಣ್ಣೆ ಬಿಸಿಯಲ್ಲಿ, ಬಿಸಿ ಎಣ್ಣೆಗೆ ಹಾಕಿದ್ದು. ಇದು ಉರಿಯುವಾಗ ಸ್ವಲ್ಪ ಕೆಂಪಾಗ್ತದೆ. ಇದಕ್ಕೆ ಮಸಾಲೆ ಎಲ್ಲ ಹಾಕ್ಲಿಕ್ಕಿಲ್ಲ, ಬರೇ ಉಪ್ಪು ಮತ್ತೆ ಮೆಣಸಿನ ಹುಡಿ ಮಾತ್ರ.
ಪ್ಲೈನ್. ಮತ್ತೆ ಕರ್ಬೇವೆಲ್ಲ ಹಾಕ್ಬೋದು.
ಹಾ?
ಕರ್ಬೇವು ಹಾಕ್ಬೋದು.
ಹೌದು, ಕರ್ಬೆ ಉಂಟಲ್ಲ ಇದಕ್ಕೆ ಹಾಕ್ಲಿಕ್ಕೆ ಅಷ್ಟೇ. ಇದು ಇನ್ನೂ ಸುಲಭ. ಅದೇ ಇದು ತಿನ್ಲಿಕ್ಕೆ ಸಹ ಉಂಟಲ್ಲ, ಬಾರಿ ಸುಲಭ, ಟೈಮ್ ಹೋದದ್ದು ಗೊತ್ತೇ ಆಗುದಿಲ್ಲ.
ಹೌದು.
ಟಿವಿ ನೋಡುವಾಗ ಕಡಲೆ ತಿಂತಾ ಕೂತ್ರೆ ಉಂಟು, ಅಲ್ಲೇ ನಿದ್ದೆ ಬರ್ತದೆ ಮತ್ತೆ.
ಮನೆಯಲ್ಲಿ ಇಲ್ಲೇ ಹಾಗೆ ಅಮ್ಮನವರು, ಅಮ್ಮ ದೊಡ್ಡಮ್ಮ ಎಲ್ಲ.
ಮತ್ತೆ ಟಿವಿ ಬಂದ್ ಮಾಡ್ಲಿಕ್ಕೆ ಮತ್ತೊಬ್ಬರು ಬರ್ಬೇಕು.
ಅವರು ಹೌದು, ಅವರಿಗೆ ಮಾತಾಡಬಾರದಂತ ಹೇಳಿ ಪನಿಷ್ಮೆಂಟ್ ಕೊಟ್ಟಿದೆ. ಒಂದು ಚೂರು ಮಾತಾಡ್ಲಿಕ್ಕಿಲ್ಲ, ಬರೀ ಕಣ್ಣಲ್ಲಿ ನೋಡ್ಲಿಕ್ಕೆ ಮಾತ್ರ ಇವತ್ತಿನ ರೋಲ್ ನಿಮ್ಗೆ ಅಂತ. ಅಂದ್ರೆ ಇದು ಗ್ಯಾಸ್ ಸೌಂಡ್ ಸ್ವಲ್ಪ ದೊಡ್ಡದುಂಟು, ನಾವು ಮಾತಾಡಿದ್ರು ಕೇಳುದಿಲ್ಲ. ಕಡಲೆ ನೋಡಿ ಇಷ್ಟು ಫ್ರೈ ಆದರೆ ಸಾಕು, ತುಂಬ ಕಪ್ಪಾಗಿ ಅದನ್ನು ಹುರಿಬಾರ್ದು. ರೋಸ್ಟ್ ಆದಾಗೆ ಸ್ವಲ್ಪ ಕಹಿ ಸ್ಮೆಲ್ ಅಂದರೆ ಟೇಸ್ಟ್ ಕೊಡುತ್ತೆ ಅದು. ಹಾಗೆ ಇಷ್ಟು ಫ್ರೈ ಮಾಡಿದರೆ ಸಾಕು. ಅದು ಕರಂಚಿಸ್ಲಿಕ್ಕಿಲ್ಲ ಕರಿಬೇವು.
ಹೌದು, ಅದು ಪಚ್ಚ ಕಲರ್ ಕಾಣಬೇಕು, ಒಳ್ಳೇದು. ನೋಡಿ, ಪ್ಲೇನ್ ಕಡಲೆ ಆಯ್ತು. ಈಗ ನೋಡಿ ಅದಕ್ಕೆ
ಪ್ಲೈನ್ ಕಡಲೆ.
ಉಪ್ಪು.
ಮತ್ತೆ ಅರಶಿನ ಪುಡಿ, ಮೆಣಸಿನ ಹುಡಿ. ಜಾಸ್ತಿ ಹಾಕಿದ್ರೆ ಖಾರ ಜಾಸ್ತಿ ಆಗ್ತದೆ.
ಇದು ಜಾತ್ರೆಯಲ್ಲೆಲ್ಲ ಚರ್ಂಬರಿ ಮಾಡೋರ ಹತ್ರ ಇರ್ತದೆ ಕಡಲೆ.
ಹೌದು.
ಇವಾಗ ಫ್ರೈ ಮಾಡಿದಂಥ ನಾವಿಲ್ಲಿ ಕರಿಬೇವಿನ ಸೊಪ್ಪನ್ನು ಕೂಡ ಮಿಕ್ಸ್ ಮಾಡಿದರೆ ಪ್ಲೈನ್ ಕಡಲೆ ರೆಡಿ ಆಗುತ್ತೆ. ನಿಮಗೆ ಇಷ್ಟ ಇಲ್ಲ ಅಂದರೆ ಕರಿಬೇವನ್ನೆಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಅದೇ ರೀತಿ ಇದಕ್ಕೆ ಸ್ವಲ್ಪ ಲಿಂಬೆ ರಸ ಮತ್ತು ಹಸಿ ಈರುಳ್ಳಿ, ಅದೇ ರೀತಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಹೇಳೋದೇ ಬೇಡ, ಸ್ವರ್ಗ ಸ್ವರ್ಗ ಸಖತ್ತಾಗಿರುವಂಥ ಪಚಡಿ ಮಾಡ್ಬೋದು. ಈ ಕಡಲೆ ಪಚಡಿ ಅಂತೇಳಿ ಹೇಳ್ತೇವೆ ನಾವು. ಹಾಗೆ ತುಂಬಾ ಚೆನ್ನಾಗಿರುವಂಥ ಈಸಿ ಮೆಥಡಲ್ಲಿ ಅಪ್ಪ ನಿಮಗೆ ಹೇಳಿಕೊಟ್ಟಿದ್ದಾರೆ. ನೀವು ಕೂಡ ಈ ರೆಸಿಪಿಗಳನ್ನೆಲ್ಲ ಮಾಡಿ. ಫ್ರೆಂಡ್ಸ್, ಇಲ್ಲಿ ರುಚಿ ರುಚಿಯಾದ ಖಾರವಾದ ತುಂಬಾ ಸಖತ್ತಾಗಿರುವಂಥ ಸ್ವರ್ಗ ಸ್ವರ್ಗ ಅನ್ನೋ ಹೇಳೋ ರೀತಿಯಲ್ಲಿ ಮಸಾಲೆ ಕಡಲೆ, ಅದೇ ರೀತಿ ಪ್ಲೈನ್ ಕಡಲೆ ಎರಡು ಕೂಡ ರೆಡಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ, ಮನೆಯವರಿಗೆ ಎಲ್ಲರಿಗೂ ಮಾಡಿ ಹಂಚಿ ತಿನ್ನಿ ಹಾಗೂ ಕಮೆಂಟ್ಸ್ಗಳನ್ನು ತಿಳಿಸಿ ಹೇಗಾಗಿದೆ ಅಂತ. ತುಂಬ ಅಂದರೆ ತುಂಬ ಸುಲಭವಾದ ರೆಸಿಪಿ. ಹಾಗೆ ಅಪ್ಪ ಅಂತೂ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ಶೇರ್ ಮಾಡಿ. Kinis Vasari ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.
ವೀಕ್ಷಕರೇ, ಎಲ್ರಿಗೂ ಧನ್ಯವಾದ. ನೀವು ಮಸಾಲೆ ಕಡಲೆ ಮತ್ತೆ ಪ್ಲೈನ್ ಕಡಲೆ ಮಾಡಿದ್ದು ನೀವು ನೋಡಿದ್ರಲ್ಲ, ಅದೇ ರೀತಿ ಮನೆಯಲ್ಲಿ ಮಾಡಿ ಎಲ್ರಿಗೂ ಹಂಚಿ, ನೀವು ಸಹ ತಿನ್ನಿ ಖುಷಿ ಪಡಿ.
ಆಯಿತು. ಹಾಂ, ಹಾಗೆ Kinis Vasari ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.
Love pickle, love.
Love pickle.